ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ವಿಭಾಗ ನೂತನ ಕಚೇರಿ ಉದ್ಘಾಟನೆಯನ್ನು ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಮತ್ತು ಮಹಾರಾಷ್ಟ್ರ ಮಾಜಿ ಸಚಿವರು, ಅಖಿಲ ಭಾರತ ಪರಿಶಿಷ್ಟ ವಿಭಾಗದ ರಾಷ್ಟ್ರಾಧ್ಯಕ್ಷರಾದ ಶಿವಾಜಿರಾವ್ ಮೊಗೇರ್ ಅವರು, ಪರಿಶಿಷ್ಟ ವಿಭಾಗ ರಾಜ್ಯಾಧ್ಯಕ್ಷರಾದ ಎಂ ವಿಜಯನಾಯಕ್ ಅವರು, ಜಿಆರ್ ದಿನೇಶ್ ಧರ್ಮಸೇನಾ ದೀಪ ಬೆಳಗಿಸಿ ಕಚೇರಿ ಉದ್ಘಾಟನೆ ಮಾಡಿದರು. ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ರಾಜ್ಯದಲ್ಲಿ ಉತ್ತಮ ಸಂಘಟನೆ ಮಾಡಿದ್ದಾರೆ. ಇದರ ಪ್ರತಿಫಲ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಆಡಳಿತಕ್ಕೆ ಬಂತು ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಲಭಿಸಿದೆ.
ಮತ್ತು K P C C S T cell ರಾಜ್ಯ ಕಚೇರಿ ಅಧ್ಯಕ್ಷರ ಉದ್ಘಾಟನೆ ಮಾಡಬೇಕು, ತಾವು ಬರಬೇಕು. ಬಹಳಷ್ಟು ನಮ್ಮ ಜಿಲ್ಲಾ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ವಿವಿಧ ನಮ್ಮ ಘಟಕಗಳ ಅಧ್ಯಕ್ಷ ಕೂಡ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ನಾವು ಕೂಡ ಬಂದಿದ್ದೀವಿ. ಈಗಾಗಲೇ ಅವ್ರ ಕಾರ್ಯನ ಆರು ತಿಂಗಳಿಂದ ನಿರ್ವಹಿಸ್ತಿದ್ದಾರೆ. ಅವ್ರಿಗೊಂದು ಅಧಿಕೃತ ಕಚೇರಿ ಕೂಡ ಅಧ್ಯಕ್ಷರು ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಕುಂತವರು ವಿಶೇಷವಾಗಿ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರನ್ನೋ ಹುಮ್ಮಸ್ಸಿಂದ ಬಂದಿದ್ದೀವಿ, ಉದ್ಘಾಟನೆ ಮಾಡಿದ್ದೀವಿ. ಬಹುಶಃ ಅವ್ರ ಕಾರ್ಯ ಹೆಚ್ಚು ಶರವೇಗದಲ್ಲಿ ಆಗ್ಲಿ ಅಂತ ನಾವು ಬಹುಶಃ ಎಲ್ಲರೂ ಮುಖಂಡರು ಬಂದಿದ್ದೀವಿ ಅಂತ. ಸೊ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿದ್ವಿ. ಈಗಾಗಲೇ ಅವರು ಆರು ತಿಂಗಳಿಂದ ಕೆಲಸ ಎಸ್ ಟಿ ಸೆಲ್ ಪರವಾಗಿ ಮಾಡ್ತಿದ್ದಾರೆ ಅಧ್ಯಕ್ಷರು.
आपको मालूम है, ऑल इंडिया आदिवासी कांग्रेस जो है उसकी ब्रांच है कर्नाटका कर्नाटका आदिवासी कांग्रेस के। आज इसका बहुत बड़ा ऑफिस कांग्रेस ने हमको दिया है, उसके लिए हम धन्यवाद मानते हैं। खास करके सतीश जी पीडब्ल्यूडी मिनिस्टर यहाँ आए और वो वो, वो आगे इतना सब इतना असेंबली का टाइम होने के बाद भी यहाँ वो आए, उसके लिए हम बहुत बहुत धन्यवाद मानते हैं। और खास करके विजय नाइक साहब के नेतृत्व में कर्नाटक में अच्छा काम हो रहा है, इसके बाद भी अच्छा होगा। आपको मालूम है कि पूरे देश में पिछले बार दो हज़ार उन्नीस में ऑल इंडिया कांग्रेस अपने कांग्रेस की सिर्फ लोकसभा सीटें जो है, पार्लियामेंट की सीटें सिर्फ चार ही चुन के आई थी। लेकिन इस टाइम पर माननीय खड़गे साहब, माननीय राहुल जी, सोनिया जी गांधी या प्रियंका गांधी और ये ऑल इंडिया अलायंस जो हुआ है उसका इतना अच्छा परिणाम हुआ है कि पूरे देश में पिछले बार हमारे चार ही लोकसभा सदस्य चुन के आए थे, इस टाइम पर हम सिर्फ पैंतीस लड़े, पैंतीस में से पंद्रह लोग चुन के आए। उसके लिए ये सब जो हमारे कांग्रेस है, खास करके राहुल जी, खड़गे साहब, उनका हम धन्यवाद मानते हैं। उनके नेतृत्व में और आघाड़ी का जो नेशनल जो अलायंस का जो प्रोग्राम जो काम क्या बोलते हैं कि उसको जो प्रोग्राम बनाया और एक साथ लड़े, मजबूती से लड़े करके, जो मोदी जो कहते थे कि चार सौ के ऊपर जाएंगे, चार सौ के ऊपर गए ने वो एक सौ साठ से कम आ गए।
तो।
ಆಫೀಸು ಓಪನ್ ಆಗಿದೆ ಕೆಪಿಸಿಸಿಯಲ್ಲಿ. ಸತೀಶ್ ಜಾರಕಿಹೊಳಿ, ನಿಮ್ಮ ಉಸ್ತುವಾರಿಗಳು ಎಲ್ಲರೂ ಬಂದಿದ್ರು. ಏನ್ ಹೇಳ್ತೀರಾ ವಿಜಯ್ ನಾಯ್ಕ್ ಸರ್?
ಇವತ್ತು ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಹಾಗೂ ಪದಾಧಿಕಾರಿಗಳು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಸತೀಶ್ ಜಾರಕಿಹೊಳಿ ಸಾಹೇಬರು ಎಲ್ಲರೂ ಬಂದು ಇಡೀ ರಾಜ್ಯದಲ್ಲಿ ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ.
ಸರ್, ಕ್ಯಾಮ್ರಾ ನೋಡಿ.
ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ.
ಸರ್, ಇವತ್ತು ಪರಿಶಿಷ್ಟ ಪಂಗಡ ಇಷ್ಟು ಜನ ಸೇರ್ತಾ ಇರ್ಲಿಲ್ಲ ಎಲ್ಲೂ. ಇವತ್ತು ನೋಡಿ, ನಿಮ್ಮ ಕಾರ್ಯಕರ್ತರು, ನಿಮ್ಮ ಮುಖಂಡರು ಎಷ್ಟು ಜನ ಸೇರಿದ್ದಾರೆ. ಏನ್ ಹೇಳ್ತೀರಾ ಸರ್?
ನಾವು ಸಂಪರ್ಕ ಮಾಡಿದ್ರೆ ಅವ್ರು ಸಂಪರ್ಕ ಮಾಡ್ತಾರೆ.
ಓಕೆ, ಬಂದಿದ್ದಾರೆ.
ನಿಮ್ ರಾಷ್ಟ್ರೀಯ ನಾಯಕರು ಬಂದಿದ್ದಾರೆ.
ನಮ್ಗೆ ಅವ್ರಿಗೆ ವೈಯಕ್ತಿಕವಾಗಿ ಕೃತಜ್ಞತೆ ಹೇಳ್ಬೇಕು. ನನ್ನನ್ನ ಕಳೆದ ಚುನಾವಣೆಯಲ್ಲಿ ನನ್ನ ಗುರುತಿಸಿ ಕರ್ನಾಟಕದ ಎಲ್ಲ ಇಡೀ ರಾಜ್ಯ ಪ್ರವಾಸ ಮಾಡಿದ್ವಿ, ಒಟ್ಟಿಗೆ ಜೊತೆಯಲ್ಲಿ ಮಾಡಿದ್ವಿ. ಪರಿಶಿಷ್ಟ ಪಂಗಡದ್ದು ಹದಿನೈದು ಕ್ಷೇತ್ರ ಕ್ಷೇತ್ರದಲ್ಲಿ ಹದಿನಾಲ್ಕು ಗೆದ್ವಿ. ಆಕಸ್ಮಿಕವಾಗಿ ಒಬ್ರು ಸೋತೋದ್ರು. ಅದು ಬಿಟ್ರೆ ನಮ್ಗೆ ಹಿನ್ನೆಲೆ ಹಿನ್ನಡೆ ಆಗಿಲ್ಲ. ಅವರು ಮುಂದೆ ಹದಿನೈದಕ್ಕೆ ಹದಿನೈದು ಗೆಲ್ಲಿ ಮುಂದಿನ ವಿಧಾನಸೌಧದಲ್ಲಿ ಅವರು ಹೋಗ್ತಾರೆ.
ಮಂಡಳಿಯಲ್ಲಿ ಏನಾದ್ರು ಬೇಡಿಕೆ ಇಟ್ಟಿದ್ದೀರಾ? ನಿಗಮ ಮಂಡಳಿ.
ಈಗಾಗಲೇ ನಮ್ಗೆ ತೃಪ್ತಿ ಹಾಗೆ ಕೊಟ್ಟಿದ್ದಾರೆ. ಪಾರ್ಲಿಮೆಂಟ್ ಸೀಟ್ ಒಂದು ಹೆಚ್ಚಿಗೆ ಕೊಟ್ಟಿದ್ದಾರೆ. ಎರಡೊಂದು ಮೂರು ಗೆದ್ದಿದ್ದೀವಿ. ನಮ್ಗೆ ಸಂತೋಷ.